ಇಲ್ಲ ಇಲ್ಲ, ನನಗೆ ಹಸುವಿನ ಹಾಲು ಬೇಕು, ನಾನು ಹಸುವಿನ ಹಾಲು ಕುಡಿಬೇಕು.
ನನ್ ಮಾತು ಸ್ವಲ್ಪ ಕೇಳೋ.
ನಿಂದೇನು? ನಾನು ಯಾರ ಮಾತು ಕೇಳಲ್ಲ. ನನಗೆ ಹಸುವಿನ ಹಾಲು ಬೇಕು, ನಾನು ಹಾಲು ಕುಡಿಬೇಕು. ನೀನ್ ಕೊಡದೆ ಹೋದ್ರೆ, ನೀನ್ ಹಸುವಿನ ಹಾಲು ಕೊಡದೆ ಹೋದ್ರೆ ತಲೆ ಚಚ್ಕೊಂಡು ಸತ್ತೋಗ್ತೀನಿ. ಕೊಡ್ತೇ ಅಲ್ವೋ? ಹಸುವಿನ ಹಾಲು ಬೇಕು, ಕೊಡ್ತೇ ಅಲ್ವೋ? ಸತ್ತೋಗ್ತೀನಿ, ಸತ್ತೋಗ್ತೀನಿ.
ಸತ್ ಹೋಗೋ. ನಿಮ್ಮಪ್ಪ ಹಸು ಕಟ್ಟಿಲ್ಲ, ನಮ್ ಮನೇಲಿ ಹಾಲಿಲ್ಲ. ಸಾಯ್ತಾನಂತೆ ಸಾಯ್ತಾನೆ.
ಎಲ್ಲಿಂದಾದ್ರೂ ತಂದ್ಕೊಡು, ನನಗೆ ಹಾಲು ಬೇಕು, ನಾನು ಹಸುವಿನ ಹಾಲು ಕುಡಿಬೇಕು.
ಅಯ್ಯೋ ಶಿವನೇ, ತರ್ತೀನಿರು.
ಅಮ್ಮ ಹಾಲು ತರ್ತಾಳೆ, ಅಮ್ಮ ಹಾಲು ತರ್ತಾಳೆ.
ಏನಾಯ್ತಪ್ಪ? ಏಕೆ ಅಳುತ್ತಾ ಇದ್ದಿ? ಅಮ್ಮ ಮತ್ತೆ ಒಡೆದಳೆ?
ಇಲ್ಲ, ಹೊಡಿಲಿಲ್ಲ.
ಹಾಗಾದರೆ ಏನಾಯ್ತು?
ನಾನು ಹಾಲು ಕುಡಿಬೇಕು, ನನಗೆ ಹಸುವಿನ ಹಾಲು ಬೇಕು.
ನಮ್ಮ ಮನೇಲಿ ಹಸು ಎಲ್ಲಿದ್ಯಪ್ಪ?
ಇಲ್ದಿದ್ರೇನಂತೆ, ಅಮ್ಮ ಕೊಡ್ತೀನಂದಿದ್ದಾಳೆ.
ಅಂದರೆ ಹೊರಗಡೆ ಹೋಗಿದ್ದಾಳೇನು?
ಇಲ್ಲ, ಒಳಗಿದ್ದಾಳೆ.
ಓ, ನೀವು ಬಂದ್ಬಿಟ್ರಾ? ನೋಡಿ ಇವನನ್ನ, ಹಸುವಿನ ಹಾಲು ಬೇಕೆಂತೇಳಿ ಹಠ ಮಾಡ್ತಾನೆ, ಕೊಡದೆ ಹೋದರೆ ತಲೆ ಚಚ್ಚಿಕೊಂಡು ಸಾಯ್ತೀನಿ ಅಂತಾನೆ.
ಅಯ್ಯ, ಹಾಲು.
ಹೇಗಿದೆ ಮಗು ಹಸುವಿನ ಹಾಲು?
ತುಂಬಾ ಚೆನ್ನಾಗಿದೆ ಅಮ್ಮ.
ಎಲ್ಲಿಗೆ ಹೋಗ್ತಾ ಇದೆಯಾ ಮಗನೇ?
ಆ ರಾಜರ ಮಕ್ಳ ಹತ್ರ ಅವನ್ಗೋಗಿ ಹೇಳ್ತೀನಿ, ನಮ್ಮನೇಲಿ ಹಸುವಿದೆ, ನಾನು ಹಸುವಿನ ಹಾಲು ಕುಡ್ದೆ ಅಂತ. ಅವನು ಮಹಾ ಜಂಬದವನು, ನಮ್ಮನ್ನ ಭಿಕ್ಷೆ ಬೇಡ ಬ್ರಾಹ್ಮಣ ದರಿದ್ರದವನು ಅಂತ ಕರೀತಾನೆ. ಇವಾಗ ಹೋಗಿ ಹೇಳ್ತೀನಿ, ನಮ್ಮ ಮನೇಲಿ ಹಸುವಿದೆ, ನಾನು ಹಸುವಿನ ಹಾಲು ಕುಡ್ದೆ ಅಂತ. ಬರ್ತೀನಮ್ಮ, ನನ್ನ ಹಾಲು ಕುಡ್ದೆ, ನಾನು ಹಸುವಿನ ಹಾಲು ಕುಡ್ದೆ, ಹಸುವಿನ ಹಾಲು ಕುಡ್ದೆ.
ಹ್ಮ್ ಹೇಳಿ, ದ್ರುಪದ ಏನ್ ಹೇಳ್ದ? ನಿಮ್ಮನ್ನ ಯಾವ ರೀತಿ ಸ್ವಾಗತ ಮಾಡಿದ?
ಕೃಪಿ, ಆ ಕುಡುಕೆ ನನಗೆ ಕೊಡು.
ಏನೇನೆಲ್ಲ ಕೊಟ್ಟ? ನೂರಕ್ಕಿಂತ ಕಡಿಮೆ ಹಸು ಕೊಟ್ಟಿರ್ತಾನೇನು?
ನೂರಕ್ಕೆ ಸಾವಿರ ಕೊಟ್ಟಿದ್ದಾನೆ.
ಎಷ್ಟು ವರಗಳನ್ನು ಕೊಟ್ಟ? ಒಂದಿಷ್ಟು ಕೊಟ್ಟಿರ್ಬೇಕಲ್ಲ.
ಈ ಕುಡಿಕೆಯಲ್ಲಿ ಹಾಲಿತ್ತ?
ಹೋಗ್ಲಿ ಬಿಡಿ, ನಿಮ್ನ ಯಾವ ರೀತಿ ಸ್ವಾಗತ ಮಾಡಿದ? ಸಭೆಯಲ್ಲಿ ಎಲ್ರು ಇದ್ರೆ
ಮೊದಲು ಇದನ್ನ ಹೇಳು, ಈ ಕುಡಿಕೆಯಲ್ಲಿ ಏನಿತ್ತು?
ಕೇಳುವ ಶಕ್ತಿ ಇದೆಯಾ?
ಆ ದ್ರುಪದನ ಆಸ್ಥಾನದಿಂದ ಬಂದ ಮೇಲೆ ನನಗೆ ಯಾವ ಮಾತು ಕೂಡ ಭಾರವಾಗುವುದಿಲ್ಲ.
ಈ ಕುಡಿಕೆಯಲ್ಲಿ ಹಾಲಿನ ಹೆಸರಲ್ಲಿ ಹಿಟ್ಟನ್ನು ನೀರಿನಲ್ಲಿ ಕದಡಿ ಕೊಟ್ಟೆ.
ಆ ಚಿಕ್ಕ ಮಗುವಿಗೆ ವಂಚನೆ ಮಾಡಲು ನಾಚಿಕೆ ಆಗಲಿಲ್ಲವೇ?
ನಾಚಿಕೆ ನಾಚಿಕೊಂಡಿದ್ದರೆ ಇಷ್ಟು ಹೊತ್ತಿಗೆ ನಿಮ್ಮ ಮಗ ತಲೆ ಚಚ್ಚಿಕೊಂಡು ಸಾಯುತ್ತಿದ್ದ.
ಆದರೆ ಅವನು ಅದನ್ನ ಕುಡಿದಿದ್ದಾದ್ರೂ ಹೇಗೆ?
ಆ ಮಗು ಯಾವತ್ತಾದರೂ ಹಸುವಿನ ಹಾಲು ಕುಡಿದಿದ್ರೆ ತಾನೆ ಗೊತ್ತಾಗಕ್ಕೆ.
ನಿಜವಾಗಿಯೂ ಅವನು ಯಾವತ್ತು ಹಸುವಿನ ಹಾಲು ಕುಡಿಯಲಿಲ್ಲವೇ?
ಓ, ಈ ವಿಷಯ ನಿಮ್ಮ ಕಣ್ಣಿಗೆ ಈಗ ಬಿತ್ತು. ನಾನ್ ಹೇಳಿದ್ರೆ ಜಗಳ ಗಂಟಿ ದರಿದ್ರೊಳಲ್ಲ ಅಂತ ನನ್ನನ್ನ ಬೈತಿದ್ರಿ.
ನನಗೀಗಲೂ ನಂಬಿಕೆ ಬರುತ್ತಿಲ್ಲ.
ನಂಬಿಕೆ ಹೇಗ್ ಬರುತ್ತೆ ರೀ? ಯಾವತ್ತಾದರೂ ನಿಮ್ಮ ಮಗನ ಮೂಳೆಯನ್ನು ಎನ್ಸಿದ್ದೀರಾ? ಭಿಕ್ಷುಕನ ಮಗ ಎನ್ನುತ್ತಾರೆ ನಿಮ್ಮ ಮಗನನ್ನು.
ಓ, ಇಂಥ ನರಕದ ಜೀವನವೇ!
ನರಕ ಮಾಡಿಕೊಂಡವರು ಯಾರು? ನೀವಾ ನಾನಾ?
ನೀನು ಏನ್ ಹೇಳಬೇಕಂತಿದ್ದಿ?
ಅದೇ ನೀವು ದ್ರುಪದನ ಹತ್ರ ಹೋಗ್ಬೇಕಾದ್ರೆ ಹೇಳಿದ್ನಲ್ಲ,
ಆದರೆ ದ್ರುಪದ ಏನು ಮಾಡಿದಂತ ಗೊತ್ತಿದೆಯೇ ನಿನಗೆ?
ಅವನು ಏನಾದರೂ ಸ್ವಲ್ಪ ಕೊಟ್ಟಿರ್ಬೋದಲ್ಲ.
ಕೊಟ್ಟನಲ್ಲ ನನ್ನ ಹಣೆಯ ಮೇಲೆ ಲಾತ. ಅವನು ನನ್ನನ್ನು ಹಠಮಾರಿ ಅಂದ, ಅಹಂಕಾರಿ ಅಂದ, ನಿರ್ಗತಿಕ ಅಂದ, ಧೂರ್ತ ಅಂದ. ಅವನ ಒಂದೊಂದು ಶಬ್ದವು ಪರಿಚಯಾಗಿ ನನ್ನ ಜೀವವನ್ನು ಇರಿಯುತ್ತಿದೆ.
ಈ ಅಪಮಾನ ಸಂದರ್ಭ ತಾನೇ ಯಾಕೆ ಬರೋ ಹಾಗೆ ಮಾಡಿಕೊಂಡ್ರಿ ನೀವು?
ನಾನೇ ಕೃಪಿ?
ಇನ್ಯಾರು, ನಾನಾ?
ಇಲ್ಲ ಕೃಪಿ, ನಾನು ಹಾಗೆ ಏನು ಹೇಳಲಿಲ್ಲ. ಒಂದೇ ಒಂದು ಬಾಣದಿಂದ ಅವನ ತಲೆ ಕತ್ತರಿಸಿ ಹಾಕಿ ಬಿಡಲೆಂದು ಅನ್ನಿಸುತ್ತಿದೆ.
ಆಹಾಹಾ, ಸೇಡ್ ತೀರ್ಸ್ಕೊಂಡ್ ಬಿಟ್ರಿ. ತಮ್ಮ ಏಕಮಾತ್ರ ಪುತ್ರನಿಗೆ ಒಂದು ತೊಟ್ಟು ಹಾಲು ಕುಡಿಸುವ ಯೋಗ್ಯತೆ ಇಲ್ಲದವರ ಬಾಯಿಂದ ಇಂಥ ಮಾತೆ? ಛೀ!
ಕೃಪಿ, ನಿನಗೆ ನನ್ನ ಗೊತ್ತಿಲ್ಲ.
ನನಗಲ್ಲದೆ ಇನ್ಯಾರಿಗೆ ಗೊತ್ತಿದೆ?
ಈಗ ನಾನು ಯುದ್ಧದ ಭಾಷೆಯನ್ನೇ ಮಾತನಾಡುವ ಪೀಳಿಗೆಯನ್ನು ತಯಾರು ಮಾಡುತ್ತೇನೆ.
ಯಾರಿಗೆ ಹೇಳ್ಕೊಡ್ತೀರಿ? ಯಾರಾದ್ರೂ ವಿದ್ಯಾರ್ಥಿಗಳಿದ್ದಾರಾ? ಹಾಗೆ ಸುಮ್ಮನೆ ರಾಜಪ್ರಭುತ್ವನ ನಾಶ ಮಾಡಲು ಸಾಧ್ಯವಿಲ್ಲ.
ನೀನು ಏನ್ ಹೇಳಬೇಕಂತಿದ್ದಿ?
ಅಪಮಾನವನ್ನು ಸಹಿಸಿಕೊಳ್ಳಿ ಅಂತ ನಾನೆಲ್ರಿ ಹೇಳ್ತಿದ್ದೀನಿ. ದ್ರುಪದ ತೀರದ ಸೇಡು ತೀರಿಸಿಕೊಳ್ಳಿ, ಆದರೆ ಆತುರದಲ್ಲಿ ಅಲ್ಲ. ಅವನ ಜಾತಿಯ ಜನರಿಂದಲೇ ಅವನನ್ನು ನಾಶ ಮಾಡಿ.
ಓ ಭೀಷ್ಮರು.
ಏನು ಭೀಷ್ಮರೇ? ತಾವು ಸ್ವಲ್ಪ ವಿವೇಕದಿಂದ ನಡೆದುಕೊಳ್ಳಿ. ಬಹುಶಃ ನಿಮ್ಮ ಪ್ರತಿಜ್ಞೆ ಇವರಿಂದಾನೇ ಈಡೇರಬಹುದು.
ಹ್ಮ್ ತಾವು ಇಲ್ಲಿ?
ತಮ್ಮಂತ ಆಚಾರ್ಯರ ದರ್ಶನದ ಲಾಭವನ್ನು ನಾನು ಪಡೆಯಬಾರದೆ?
ಆದರೂ
ಆಚಾರ್ಯ ದ್ರೋಣರೇ, ಇವತ್ತಿನವರೆಗೂ ತಮ್ಮ ಧನುರ್ವಿದ್ಯೆ ಬಗ್ಗೆ ಕೇಳಿದ್ದೆ, ಈಗ ನನ್ನ ಕಣ್ಣಾರೆ ನೋಡಿದೆ. ತಾವು ಧನ್ಯರು.
ಅಂಥದೇನು ನೋಡಿದ್ದೀರಿ ತಾವು?
ಧನುರ್ವಿದ್ಯೆಯ ಇಂತಹ ಚಮತ್ಕಾರ ಅದರ ಕಲ್ಪನೆಯನ್ನು ನಾನು ಮಾಡಿರಲಿಲ್ಲ.
ಎಂತಹ ಚಮತ್ಕಾರ!
ಬಾವಿಯಲ್ಲಿ ಬಿದ್ದಿದ್ದ ಚೆಂಡನ್ನು ಆಚಾರ್ಯರು ಬಾಣಗಳ ಸಹಾಯದಿಂದ ಹೊರತೆಗೆದರು ಎಂದು ಪಾಂಡು ಮತ್ತು ಧೃತರಾಷ್ಟ್ರರ ಮಕ್ಕಳು ಈ ಘಟನೆಯ ವಿಷಯ ತಿಳಿಸಿದಾಗ ನಾನು ತುಂಬಾ ಪ್ರಭಾವಿತಗೊಂಡೆ.
ಆದರೆ ಇದು ಅತ್ಯಂತ ಸಾಧಾರಣವಾದ ಸಂಗತಿ.
ಈ ಚಮತ್ಕಾರ ನನ್ನನ್ನು ಬಹಳ ಮರುಳುಗೊಳಿಸಿದೆ.
ನನ್ನಿಂದ ತಮಗೇನಾಗಬೇಕಾಗಿದೆ?
ತಾವು ದಯಮಾಡಿಸಿ ರಾಜಕುಮಾರರಿಗೆ ಆಚಾರ್ಯರಾಗಿ ಎಂದು ಬಯಸುತ್ತೇನೆ.
ನಾನು ರಾಜಕುಮಾರರ ಆಚಾರ್ಯ.
ಇದರಲ್ಲಿ ತೊಂದರೆ ಏನಿದೆ?
ನನಗೆ
ಇವರು ವಿನಯಕ್ಕೆ ಹಾಗೆ ಹೇಳುತ್ತಿದ್ದಾರೆ. ತಾವು ಹೇಳಿದ್ದು ಇವರಿಗೆ ಒಪ್ಪಿಗೆ ಇದೆ.
ನಾನೀಗ ನಿಶ್ಚಿಂತನಾದೆ. ಆಚಾರ್ಯರೇ, ಹೋಗಿ ತಮ್ಮ ಸ್ವಾಗತಕ್ಕೆ ವ್ಯವಸ್ಥೆ ಮಾಡುತ್ತೇನೆ.
ನಾಡಿದ್ದು ಗುರುಪೂರ್ಣಿಮೆ, ಅಂದು ಇವರು ನಿಮ್ಮ ಅರಮನೆಯಲ್ಲಿ ಬರುತ್ತಾರೆ.
ತಾವು ಒಳ್ಳೆ ಮಾತೇ ಹೇಳಿದ್ದೀರಿ. ದೀಕ್ಷೆ ನೀಡಲು ಗುರುಪೂರ್ಣಿಮೆಗಿಂತ ಒಳ್ಳೆಯ ದಿನ ಎಲ್ಲಿ ಸಿಗುತ್ತೆ? ಆಚಾರ್ಯರೇ, ತಮ್ಮನ್ನು ಕರೆತರಲು ರಥ ಬರುತ್ತದೆ. ನಾನು ನಿಮ್ಮ ನಿರೀಕ್ಷೆಯಲ್ಲಿರುತ್ತೇನೆ.
ಕೃಪೆ, ನೀನು ಯೋಚಿಸಲು ಸಮಯ ಕೊಡಲಿಲ್ಲ ನನಗೆ.
ತಮಗೆ ಯೋಚಿಸಲು ಸಮಯ ಕೊಟ್ಟಿದ್ದರೆ ತಾವು ಒಪ್ಪುತ್ತಿರಲಿಲ್ಲ.
ಇದರ ಪರಿಣಾಮ ಗೊತ್ತಿದೆ ನಿನಗೆ?
ಗೊತ್ತಿದೆ. ನಮ್ಮ ಬಡತನ, ದೂರವಾಗುತ್ತದೆ.
ಹೌದು, ನಾನು ಆ ದ್ರುಪದನ ವಿರುದ್ಧ ಸೇಡು ತೀರಿಸಿಕೊಳ್ಳುತ್ತೇನೆ.
ಗುರುದೇವ, ಅಲ್ಲಿ ನೋಡಿ, ನಾಯಿಗಳು ಬೊಗಳುತ್ತಿವೆ. ಈ ಕಡೆ ಜಿಂಕೆಗಳ ಹಿಂಡು.
ಎಚ್ಚರಿಕೆಯಿಂದ ಗುರಿಯಿಡು ಅರ್ಜುನ, ಒಂದು ಜಿಂಕೆಯು ತಪ್ಪಿಸಿಕೊಂಡು ಓಡಿ ಹೋಗಕೂಡದು.
ಗುರುದೇವ, ನಮ್ಮ ಬೇಟೆಯ ನಾಯಿಗಳ ಮೇಲೆ ಎಲ್ಲಿಂದಲೂ ಬಾಣಗಳು ಬಂದು ತಗಲುತ್ತಿವೆ.
ಏನು? ಯಾರಾಗಿರಬಹುದು?
ಗುರುದೇವ, ಅವುಗಳ ಬಾಯಿ ಹೇಗಿದೆ ಅಂದರೆ ಯಾರೋ ಬಾಣಗಳಿಂದ ಅವುಗಳ ಬಾಯನ್ನು ಹೊಡೆದಿರುವ ಹಾಗೆ.
ಆದರೆ ಧನುರ್ವಿದ್ಯೆಯ ಇಂಥ ಚಮತ್ಕಾರ ಮಾಡುವರು ಇಲ್ಲಿ ಯಾರಿದ್ದಾರೆ? ನಡೆ, ಮುಂದೆ ಹೋಗಿ ನೋಡೋಣ. ಯಾರು ನೀನು?
ಗುರುದೇವ, ತಾವು
ನನ್ನನ್ನು ಗುರುದೇವ ಅಂತ ಏಕೆ ಕರಿತಿದ್ದೀಯ?
ತಾವು ನಮ್ ನನ್ನ ಗುರುದೇವ, ಅದಕ್ಕಾಗಿ.
ಆದರೆ ನಾನು ನಿನ್ನನ್ನು ನೋಡುತ್ತಿರುವುದು ಇದೇ ಮೊದಲನೇ ಸಲ.
ಮೊದಲನೇ ಸಲ ಅಲ್ಲ ಗುರುದೇವ, ಎರಡನೇ ಸಲ.
ಸುಳ್ಳು ಹೇಳುತ್ತಿದ್ದೀಯಾ?
ನಾನು ಯಾತಕ್ಕೆ ಸುಳ್ಳು ಹೇಳಲಿ? ಹತ್ತು ವರ್ಷಗಳಿಂದ ನಾನು ನಿಮ್ಮನ್ನು ಭೇಟಿ ಆಗಿರಲಿಲ್ಲವೇ? ನಾನು ತಮ್ಮ ಶಿಷ್ಯನಾಗವೆಂದು ಬಯಸಿದ್ದೆ.
ಮತ್ತೆ
ತಾವು ನನ್ನ ಕೋರಿಕೆಯನ್ನು ತಿರಸ್ಕರಿಸಿ ಬಿಟ್ಟಿರಿ.
ಸರಿಯಾದ್ದನ್ನೇ ಮಾಡಿದ್ದೇನೆ. ನನ್ನ ವಿದ್ಯೆ ಇರುವುದು ಕೇವಲ ಬ್ರಾಹ್ಮಣರಿಗೆ ಮತ್ತು ಕ್ಷತ್ರಿಯರಿಗೆ ಮಾತ್ರ.
ಆದರೆ ಯೋಗ್ಯತೆ ಮತ್ತು ಪ್ರತಿಭೆ
ಇವೆರಡಕ್ಕಿಂತಲೂ ವ್ಯವಸ್ಥೆ ದೊಡ್ಡದು.
ನನ್ನ ಹುಟ್ಟಿನ ಮೇಲೆ ನನ್ನದೇನೂ ಅಧಿಕಾರವಿರಲಿಲ್ಲ.
ಮನುಷ್ಯನ ಹುಟ್ಟು ಒಂದು ಅನಪೇಕ್ಷಿತ ವ್ಯವಸ್ಥೆಯಲ್ಲಾಗುವುದಾದರೆ ನಾನೇನು ಮಾಡಲಿ?
ಗುರುದೇವ, ತಾವು ಅಂತರಂಗದಲ್ಲಿ ಈ ವ್ಯವಸ್ಥೆ ಮೇಲೆ ನಂಬಿಕೆ ಇಟ್ಟಿದ್ದೀರಾ?
ಯಾವ ವ್ಯವಸ್ಥೆಯನ್ನು ಮುರಿಯಲಾಗುವುದಿಲ್ಲವೋ ಆ ವ್ಯವಸ್ಥೆಯಲ್ಲಿ ನಂಬಿಕೆ ಇಟ್ಟುಕೊಂಡೇ ಬದುಕಲು ಸಾಧ್ಯ. ಇಷ್ಟೊಂದು ವಿದ್ಯೆ ನನ್ನ ಪ್ರಿಯ ಶಿಷ್ಯ ಅರ್ಜುನನಿಗೂ ತಿಳಿಯದು. ನೀನು ನೀನು ಕಲಿತಿದ್ದಾದರೂ ಯಾರಿಂದ?
ಇದೆಲ್ಲವೂ ತಮ್ಮ ಕೃಪೆ ಗುರುದೇವ. ತಮ್ಮ ಆಶೀರ್ವಾದದಿಂದ ನನ್ನ ವಿದ್ಯೆ ಸಾರ್ಥಕವಾಯಿತು. ತಾವು ಈ ಮನವಾಸಿ ಶಿಷ್ಯನಿಂದ ಗುರುದಕ್ಷಿಣೆ ಕೇಳಿ.
ಯಾವ ಆಧಾರದ ಮೇಲೆ? ನಾನು ನಿನಗೆ ಕೊಟ್ಟಿರುವುದಾದರೂ ಏನನ್ನು?
ಪ್ರೇರಣೆ ಗುರುದೇವ.
ಇದು ನಿನ್ನ ವಿಷಯ.
ಏನು, ನನ್ನ ಗುರುದಕ್ಷಿಣೆ ಸ್ವೀಕರಿಸುವುದಿಲ್ಲವೇ?
ಏಕಿಲ್ಲ, ಈಗ.
ನೀನು ಇಷ್ಟು ಹಠ ಇಡುತ್ತಿದ್ದೀಯ ಅಂದ ಮೇಲೆ
ತಾವು ಕೇಳಿ ಮತ್ತೆ.
ನಿನಗೆ ಕೊಡಲು ಸಾಧ್ಯವಿಲ್ಲ ಬಿಡು.
ಯಾಕೆ ಕೊಡಲಿಕ್ಕೆ ಸಾಧ್ಯವಿಲ್ಲ? ನಾನು ಪಾಂಡವರು ಮತ್ತು ಕೌರವರ ಮಗನೇ ಆಗದಿರಬಹುದು, ಆದರೆ ವ್ಯಾಧರಾಜನ ಮಗನಂತೂ ಹೌದು. ತಾವು ಹೇಳಿಕೊಟ್ಟರೆ ಅವರ ಪೂರ್ತಿ ರಾಜ್ಯವನ್ನು ತಮ್ಮ ಚರಣಗಳಿಗೆ ಅರ್ಪಿಸುತ್ತೇನೆ.
ನನಗೆ ಹಣ ಬೇಕಿಲ್ಲ, ನನಗೆ ನಿನ್ನ ಬಲಗೈ ಹೆಬ್ಬೆರಳು ಬೇಕು.
ಮತ್ತೆ
ಗುರುದೇವ!
ಆಯ್ತು ಗುರುದೇವ.
ಗುರುದೇವ, ತಮ್ಮ ಈ ಕ್ರೌರ್ಯ ನನಗೆ ಅರ್ಥವಾಗುತ್ತಿಲ್ಲ.
ಏಕೆ?
ಏಕಲವ್ಯನ ಹೆಬ್ಬೆರಳನ್ನು ಏಕೆ ಕೇಳಿದಿರಿ ತಾವು?
ಧರ್ಮದ ವ್ಯವಸ್ಥೆಗಾಗಿ.
ಆ
ಶೂದ್ರರಿಗೆ, ವನವಾಸಿಗಳಿಗೆ ಧನುರ್ವಿದ್ಯೆ ಶಿಕ್ಷಣ ಕೊಡಲಾಗುವುದಿಲ್ಲ.
ಆದರೆ ಶಿಕ್ಷಣ ಎಲ್ಲಿ ನೀಡಿದಿರಿ ತಾವು? ತಮಗೆ ಗುರುದಕ್ಷಿಣೆ ನೀಡುವುದೇ ಒಂದು ಅಪರಾಧವಾಯಿತೇನು?
ಏಕಲವ್ಯನ ಹೆಬ್ಬೆರಳನ್ನು ಹಾಗೆ ಉಳಿಸುವುದರ ಅರ್ಥ ಗೊತ್ತಿದೆ ನಿನಗೆ? ಧನುರ್ವಿದ್ಯೆಯ ಮೇಲೆ ಅವನಿಗೆ ಅಧಿಕಾರ ಬಂದು ಬಿಡುತ್ತದೆ. ಕ್ರಮೇಣ ಅಧಿಕಾರ ಅವರ ಜಾತಿಯದ್ದಾಗಿ ಬಿಡುತ್ತದೆ. ಅವರು ಪ್ರಬಲರಾದ ಮೇಲೆ ಕ್ಷತ್ರಿಯರೊಂದಿಗೆ ಸ್ಪರ್ಧಿಸುತ್ತಾರೆ. ಇದರ ಪರಿಣಾಮ ವರ್ಣಾಶ್ರಮ ಧರ್ಮಕ್ಕೆ ವಿಪತ್ತು. ಅವನ ಹೆಬ್ಬೆರಳನ್ನು ಕಿತ್ತುಕೊಂಡು ಈ ಎಲ್ಲಾ ಸಾಧ್ಯತೆಗಳನ್ನು ಶಾಶ್ವತವಾಗಿ ಕೊನೆಗೊಳಿಸಿದ್ದೇನೆ.
ಆದರೆ ಇದು ನ್ಯಾಯವೇ ಗುರುದೇವ? ತಾವು ನೋಡಲಿಲ್ಲವೇನು ಅವನ ಕಣ್ಣಲ್ಲಿ ಕ್ಷತ್ರಿಯರ ಬಗ್ಗೆ ಎಷ್ಟು ತಿರಸ್ಕಾರವಿತ್ತು ಎಂದು? ತಾವು ಒಬ್ಬ ಮಹಾನ್ ಪ್ರತಿಭೆ ಅರಳುವ ಮುನ್ನವೇ ತುಳಿದು ಹಾಕಿಬಿಟ್ರಿ.
ಹೌದು, ತುಳಿದು ಹಾಕಿಬಿಟ್ಟೆ. ಅವನೇತಕ್ಕೆ ನನ್ನ ಅಹಂಕಾರಕ್ಕೆ ಸವಾಲು ಹಾಕಬೇಕಿತ್ತು.
ಸವಾಲು? ಎಂತ ಸವಾಲು?
ನನ್ನ ಸಹಾಯವಿಲ್ಲದೆಯೂ ತಾನೊಬ್ಬ ಮಹಾನ್ ಬಿಲ್ಗಾರನಾಗಬಲ್ಲೆ ಎಂಬುದನ್ನು ಸಾಧಿಸಲು ಹೊರಟಿದ್ದ. ನಾಳೆ ಇತಿಹಾಸ ನನ್ನ ಅಪೂರ್ಣತೆಯನ್ನು ನೋಡಿ ನಗುತ್ತಿತ್ತು.
ಈಗಲೂ ಜಾತಿ ಮತ್ತು ವ್ಯವಸ್ಥೆ ಹೆಸರಿನಲ್ಲಿ ಎಲ್ಲೆಲ್ಲಿ ಪ್ರತಿಭೆಯನ್ನು ತುಳಿಯಲಾಗುತ್ತದೆಯೋ ಅಲ್ಲೆಲ್ಲ ನಿಮ್ಮ ಹೆಸರನ್ನು ನೆನಪಿಸಿಕೊಳ್ಳುತ್ತಾರೆ.
ಇತಿಹಾಸ ನಿಮ್ಮನ್ನು ಎಂದಿಗೂ ಕ್ಷಮಿಸುವುದಿಲ್ಲ.